ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮಗಾಗಿ ತಂದಿದ್ದೇವೆ ಹೃದಯ ಕುಗ್ಗಿಸುವ ಟಾಪ್ ಹತ್ತು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಚಲನಚಿತ್ರಗಳ ಪಟ್ಟಿ. ಈ ಚಲನಚಿತ್ರಗಳು ನಿಮಗೆ ಆ ಸಸ್ಪೆನ್ಸ್ ಮತ್ತು ಥ್ರಿಲ್ ನೀಡುತ್ತವೆ ಮತ್ತು ನಿಮ್ಮ ನಿದ್ರೆಯನ್ನು ಕೂಡ ಕೆಡಿಸುತ್ತವೆ. ಸರಿ, ಹತ್ತರಿಂದ ಒಂದರವರೆಗೆ ಕೌಂಟ್ ಡೌನ್ ಪ್ರಾರಂಭಿಸುತ್ತೇವೆ. ಇದು ಒಬ್ಬ ತಂದೆಯ ಕತೆ, ತನ್ನ ಮಗುವಿನ ಅನಧಿಕೃತ ಸಾವಿನ ನಂತರ ಸತ್ಯವನ್ನು ಪತ್ತೆಹಚ್ಚುತ್ತಾನೆ ಮತ್ತು ಸಂಬಂಧಿತ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಾನೆ. ಈ ಚಿತ್ರವು ತೋರಿಸುತ್ತದೆ ಒಬ್ಬ ತಂದೆಯ ಪ್ರೀತಿ ಮತ್ತು ಹೋರಾಟ ಅವನನ್ನು ನ್ಯಾಯಕ್ಕಾಗಿ ಹೇಗೆ ಕರೆದೊಯ್ಯುತ್ತದೆ. ಹತ್ತನೇ ಸ್ಥಾನದಲ್ಲಿದೆ ಅಕಾಣೆ ಕಾನೆ. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಎಂಟು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೆಂಟು ಪರ್ಸೆಂಟ್. ಈ ಚಲನಚಿತ್ರದ ಸ್ಕ್ರಿಪ್ಟ್ ಮತ್ತು ಅಭಿನಯ ಬಹಳ ಪರಿಣಾಮಕಾರಿಯಾಗಿವೆ. ಇದು ಕೊನೆಗ ನಿಮಗೆ ಆಕರ್ಷಕವಾಗಿದೆ. ಇದು ಒಬ್ಬ ಚಾರಣಿಯ ಕತೆ, ಇದು ಅಂತಾರಾಷ್ಟ್ರೀಯ ಅಪರಾಧಿಗಳನ್ನು ಎದುರಿಸುತ್ತದೆ. ಚಲನಚಿತ್ರದ ಪ್ಲಾಟ್ ಮತ್ತು ಥ್ರಿಲ್ ಬಹಳ ಉತ್ಕಂಠಕರವಾಗಿವೆ. ಇದು ಪ್ರೇಕ್ಷಕರನ್ನು ಕೊನೆಗ ಆಕರ್ಷಿಸುತ್ತದೆ. ಇದರಲ್ಲಿ ಅನೇಕ ರಹಸ್ಯಮಯ ತಿರುವುಗಳು ಮತ್ತು ಆಕ್ಷನ್ ಸೀಕ್ವೆನ್ಸ್ಗಳಿವೆ. ಇದು ನಿಮ್ಮ ಹೃದಯವನ್ನು ವೇಗವಾಗಿ ಹೊಡೆಯುತ್ತದೆ. ಹತ್ತನೆಯ ಸ್ಥಾನದಲ್ಲಿದೆ ಎ ವಿದಾಮುಯರ್ಚಿ. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಒಂದು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ತೊಂಬತ್ತು ಪರ್ಸೆಂಟ್. ಚಲನಚಿತ್ರದ ಸಂಗೀತ ಮತ್ತು ನಿರ್ದೇಶನ ಕೂಡ ಅತಿದಾರು ಅದುತಾರಿತರಾಗಿವೆ. ಈ ಚಿತ್ರ ಒಬ್ಬ ಆವಿಷ್ಕಾರಕನ ವಾಸ್ತವ ಜೀವನದ ಕಥೆಯನ್ನು ಆಧಾರಿತವಾಗಿದೆ. ಇದು ಪರಂಪರೆಯ ಹಾಸು ಬಟ್ಟೆಗಳ ಉತ್ಪಾದನಾ ವಲಯದಲ್ಲಿ ನವೋತ್ಸಾಹ ತರುತ್ತದೆ. ಮಲ್ಲೇಶನ್ನ ಹೋರಾಟ ಮತ್ತು ಅವನ ಕುಟುಂಬದ ಪಾತ್ರಗಳನ್ನು ಬಹಳ ಸೊಗಸಾಗಿ ಪ್ರದರ್ಶಿಸಲಾಗಿದೆ. ಎಂಟನೆಯ ಸ್ಥಾನದಲ್ಲಿದೆ ಮಲ್ಲೇಶಂ. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಮೂರು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೈದು ಪರ್ಸೆಂಟ್. ಈ ಚಲನಚಿತ್ರದ ಸಸ್ಪೆನ್ಸ್ ಮತ್ತು ಹೋರಾಟದ ಕತೆ ಬಹಳ ಪ್ರೇರಣಾತ್ಮಕವಾಗಿದೆ. ಇದು ಸಮಾಜದ ಹೋರಾಟ ಮತ್ತು ದೃಢತೆ ಕಥೆಯನ್ನು ವಿವರಿಸುತ್ತದೆ. ಇದು ಒಬ್ಬ ರಹಸ್ಯ ಹತ್ಯೆಗಳ ಸರಣಿ ಕತೆ. ಇದು ಒಂದು ಸಣ್ಣ ಹಳ್ಳಿಯಲ್ಲಿ ನಡೆಯುತ್ತದೆ. ಚಲನಚಿತ್ರದ ಸಸ್ಪೆನ್ಸ್ ಮತ್ತು ಥ್ರಿಲ್ ನಿಮಗೆ ಕೊನೆಗ ಆಕರ್ಷಿಸುತ್ತವೆ. ಏಳನೇ ಸ್ಥಾನದಲ್ಲಿದೆ ಎ ರೋಮಾಂಚನ್. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಒಂಬತ್ತು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೇಳು ಪರ್ಸೆಂಟ್. ಕತೆ ಪ್ರತಿ ಪಾತ್ರದ ಸಂಕೀರ್ಣತೆಯನ್ನು ಮತ್ತು ಅವುಗಳ ನಡುವೆ ಬಾಂಧವ್ಯವನ್ನು ಪ್ರತಿಫಲಿಸುತ್ತದೆ. ಚಲನಚಿತ್ರದ ನಿರ್ದೇಶನ ಮತ್ತು ಛಾಯಾಗ್ರಹಣ ಕೂಡ ಬಹಳ ಪರಿಣಾಮಕಾರಿಯಾಗಿವೆ. ಇದು ಒಬ್ಬ ಚಾರಣಿಯ ಕತೆ, ಇದು ವಿವಿಧ ಅಪರಾಧಗಳನ್ನು ಪರಿಹರಿಸಲು ತನ್ನ ಅತ್ಯುತ್ತಮ ನೈಪುಣ್ಯಗಳನ್ನು ಬಳಸುತ್ತದೆ. ಚಲನಚಿತ್ರದ ಸಸ್ಪೆನ್ಸ್ ಮತ್ತು ಥ್ರಿಲ್ ಬಹಳ ಆಕರ್ಷಕವಾಗಿದೆ. ಆರನೇ ಸ್ಥಾನದಲ್ಲಿದೆ ಬೆಲ್ ಬಾಟಮ್. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಶೂನ್ಯ ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೊಂಬತ್ತು ಪರ್ಸೆಂಟ್. ಈ ಚಲನಚಿತ್ರದಲ್ಲಿ ಅನೇಕ ಊಹಿಸಲಾಗದ ತಿರುವುಗಳು ಮತ್ತು ಆಕ್ಷನ್ ಸೀಕ್ವೆನ್ಸ್ಗಳಿವೆ. ಇದು ನಿಮ್ಮ ಹೃದಯದ ವೇಗವನ್ನು ಹೆಚ್ಚಿಸುತ್ತದೆ. ಈ ಚಿತ್ರವು ಒಂದು ರಹಸ್ಯ ಹತ್ಯಾ ತನಿಖೆಯನ್ನು ಆಧಾರಿತವಾಗಿದೆ. ಚಲನಚಿತ್ರದ ಕತೆ ಮತ್ತು ಪಾತ್ರಗಳ ಸಂಕೀರ್ಣತೆ ಪ್ರೇಕ್ಷಕರನ್ನು ಕೊನೆಗ ಬಂಧಿಸುತ್ತದೆ. ಐದನೇ ಸ್ಥಾನದಲ್ಲಿದೆ ಸೂಕ್ಷ್ಮದರ್ಶಿನಿ.
ಈ ಚಿತ್ರ ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಏಳು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತಾರು ಪರ್ಸೆಂಟ್. ಈ ಚಲನಚಿತ್ರದಲ್ಲಿ ಅನೇಕ ಊಹಿಸಲಾಗದ ತಿರುವುಗಳು ಮತ್ತು ಥ್ರಿಲ್ಲಿಂಗ್ ಸೀಕ್ವೆನ್ಸ್ಗಳಿವೆ. ಇದು ಒಂದು ಇಂಟರ್ಪೋಲ್ ಅಧಿಕಾರಿಯ ಕತೆ, ಇದು ಅಂತಾರಾಷ್ಟ್ರೀಯ ಉಗ್ರರನ್ನು ಎದುರಿಸುತ್ತದೆ. ಚಲನಚಿತ್ರದ ಕತೆ ಮತ್ತು ಥ್ರಿಲ್ ಬಹಳ ಉತ್ಕಂಠಕರವಾಗಿದೆ. ಈ ಚಲನಚಿತ್ರದಲ್ಲಿ ಅನೇಕ ಊಹಿಸಲಾಗದ ತಿರುವುಗಳು ಮತ್ತು ಆಕ್ಷನ್ ಸೀಕ್ವೆನ್ಸ್ಗಳಿವೆ. ಇದು ನಿಮ್ಮ ಹೃದಯದ ವೇಗವನ್ನು ಹೆಚ್ಚಿಸುತ್ತದೆ. ನಾಲ್ಕನೇ ಸ್ಥಾನದಲ್ಲಿದೆ ಭಸ್ಮ ಗರುಡ ವೇಗ. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಎಂಟು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೆಂಟು ಪರ್ಸೆಂಟ್. ಚಲನಚಿತ್ರದ ಸಂಗೀತ ಮತ್ತು ನಿರ್ದೇಶನ ಕೂಡ ಅತ್ತಿದಾರು ಅದುದಾರಿತರಾಗಿವೆ. ಇದು ಒಂದು ರಹಸ್ಯ ಹತ್ಯಾ ತನಿಖೆ ಮತ್ತು ಪ್ರೀತಿ ಕಥೆಯನ್ನು ಸಂಯೋಜಿಸುತ್ತದೆ. ಚಲನಚಿತ್ರದ ಪಾತ್ರಗಳ ಸಂಕೀರ್ಣತೆ ಮತ್ತು ಅವುಗಳ ನಡುವೆ ಬಾಂಧವ್ಯವನ್ನು ಪ್ರತಿಫಲಿಸುತ್ತದೆ. ಮೂರನೇ ಸ್ಥಾನದಲ್ಲಿದೆ ಅಕಾದಾಲ್ the core. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಎರಡು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ತೊಂಬತ್ತೊಂದು ಪರ್ಸೆಂಟ್. ಚಲನಚಿತ್ರದ ನಿರ್ದೇಶನ ಮತ್ತು ಛಾಯಾಗ್ರಹಣ ಕೂಡ ಬಹಳ ಪರಿಣಾಮಕಾರಿಯಾಗಿವೆ. ಈ ಚಿತ್ರವು ಒಬ್ಬ ವ್ಯಕ್ತಿಯ ವೈಯಕ್ತಿಕತೆ ಸಂಬಂಧಿಸಿದ ರಹಸ್ಯಗಳನ್ನು ಮತ್ತು ಹೋರಾಟಗಳನ್ನು ಚಿತ್ರಿಸುತ್ತವೆ. ಚಲನಚಿತ್ರದ ಸಸ್ಪೆನ್ಸ್ ಮತ್ತು ಕ್ಲೈಮ್ಯಾಕ್ಸ್ ನಿಮಗೆ ಆಶ್ಚರ್ಯಪಡುವಂತೆ ಮಾಡುತ್ತದೆ. ಈ ಚಲನಚಿತ್ರದಲ್ಲಿ ಅನೇಕ ಊಹಿಸಲಾಗದ ತಿರುವುಗಳು ಮತ್ತು ಥ್ರಿಲ್ಲಿಂಗ್ ಸೀಕ್ವೆನ್ಸ್ಗಳಿವೆ. ಎರಡನೇ ಸ್ಥಾನದಲ್ಲಿದೆ ಐಡೆಂಟಿಟಿ. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಒಂದು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ತೊಂಬತ್ತು ಪರ್ಸೆಂಟ್. ಚಲನಚಿತ್ರದ ನಿರ್ದೇಶನ ಮತ್ತು ಪ್ರದರ್ಶನ ಬಹಳ ಪರಿಣಾಮಕಾರಿಯಾಗಿವೆ. ಇದು ಒಬ್ಬ ಚಾರಣಿಯ ಕತೆ, ಇದು ತನ್ನ ವಿಶೇಷ ಶೈಲಿಯಲ್ಲಿ ಅಪರಾಧಗಳನ್ನು ಪರಿಹರಿಸುತ್ತದೆ. ಚಲನಚಿತ್ರದ ಕತೆ ಮತ್ತು ಪ್ರದರ್ಶನ ಎರಡೂ ಬಹಳ ಅದ್ಭುತವಾಗಿದೆ. ಈ ಚಲನಚಿತ್ರದಲ್ಲಿ ಅನೇಕ ಊಹಿಸಲಾಗದ ತಿರುವುಗಳು ಮತ್ತು ಥ್ರಿಲ್ಲಿಂಗ್ ಸೀಕ್ವೆನ್ಸ್ಗಳಿವೆ. ಮೊದಲನೇ ಸ್ಥಾನದಲ್ಲಿದೆ ಶ್ರೀಕಾಕುಳಂ ಶೆರ್ಲಾಕ್ ಹೋಮ್ಸ್. ಈ ಚಿತ್ರ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಮೂರು ಮತ್ತು ಗೂಗಲ್ ಬಳಕೆದಾರರ ಲೈಕ್ಸ್ ತೊಂಬತ್ತೆರಡು ಪರ್ಸೆಂಟ್. ಚಲನಚಿತ್ರದ ನಿರ್ದೇಶನ ಮತ್ತು ಛಾಯಾಗ್ರಹಣ ಕೂಡ ಬಹಳ ಪರಿಣಾಮಕಾರಿಯಾಗಿವೆ. ಸ್ನೇಹಿತರೆ, ಇದು ನಮ್ಮ ಟಾಪ್ ಹತ್ತು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಚಲನಚಿತ್ರಗಳ ಪಟ್ಟಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದ ಚಲನಚಿತ್ರ ಯಾವುದು ಮತ್ತು ನಾವು ಮುಂದಿನ ಬಾರಿ ಯಾವ ಚಲನಚಿತ್ರ ಕುರಿತು ಮಾತನಾಡಬೇಕು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ಮತ್ತು ಚಲನಚಿತ್ರಗಳನ್ನು ಆನಂದಿಸಿ.